ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ಕಾರ್ತಿಕ ಮಾಸದಲ್ಲಿ ಆಚರಣೆ ಮಾಡುವಂಥ ವಿಶೇಷ ಹಬ್ಬ ತುಳಸಿ ಹಬ್ಬ ಅಥವಾ ತುಳಸಿ ವಿವಾಹ, ಉತ್ಥಾನ ದ್ವಾದಶಿ, ಕ್ಷೀರಾಬ್ಧಿ ದ್ವಾದಶಿ ಅಂತಾನೂ ಕೂಡ ಈ ಹಬ್ಬವನ್ನು ಕರೀತಾರೆ. ಈ ಹಬ್ಬ ಯಾವ ದಿನದಂದು ಬಂದಿದೆ, ಯಾವ ಸಮಯದಲ್ಲಿ ನಾವು ತುಳಸಿ ವಿವಾಹವನ್ನು ಮಾಡಬೇಕಾಗತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ತುಳಸಿ ಹಬ್ಬ ಅಥವಾ ತುಳಸಿ ವಿವಾಹ ಪ್ರತಿ ವರ್ಷವೂ ಕೂಡ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ 12ನೇ ದಿನ ಅಂದರೆ ದ್ವಾದಶಿಯ ದಿನ ಆಚರಣೆ ಮಾಡಲಾಗುತ್ತೆ. ವೃಂದಾದೇವಿಗೂ ಅಂದರೆ ತುಳಸಿ ದೇವಿಗೂ ವಿಷ್ಣುವಿಗೂ ವಿವಾಹವನ್ನು ಆಚರಣೆ ಮಾಡುವಂಥ ಹಬ್ಬನೇ ಈ ತುಳಸಿ ಹಬ್ಬ. ತುಳಸಿ ಹಬ್ಬದ ಆಚರಣೆಯನ್ನು ಸರಳವಾಗಿ ಯಾವ ರೀತಿ ಮಾಡಬೇಕು, ಜೊತೆಗೆ ತುಳಸಿ ಹಬ್ಬದ ಆಚರಣೆ ಮಾಡೋದಕ್ಕೆ ಯಾವ ಯಾವ ವಸ್ತುಗಳು ಬೇಕಾಗುತ್ತೆ, ಪೂರ್ವ ಸಿದ್ಧತೆಯನ್ನು ಯಾವ ರೀತಿ ಮಾಡಬೇಕು, ಹಾಗೆ ತುಳಸಿ ಹಬ್ಬದಲ್ಲಿ ಮಾಡುವಂಥ ವಿಶೇಷ ಆರತಿ ಅದು ಬೆಟ್ಟದ ನೆಲ್ಲಿಕಾಯಿ ಆರತಿಯನ್ನು ಯಾವ ರೀತಿ ಮಾಡಬೇಕು, ಪ್ರತಿಯೊಂದನ್ನು ಕೂಡ ಮುಂಬರುವಂಥ ವಿಡಿಯೋಗಳಲ್ಲಿ ತಿಳಿಸಿಕೊಡ್ತೀನಿ. ಈ ವಿಡಿಯೋದಲ್ಲಿ ತುಳಸಿ ಹಬ್ಬ ಯಾವ ದಿನ ಬಂದಿದೆ, ಹಾಗೆ ಯಾವ ಸಮಯದಲ್ಲಿ ಪೂಜೆ ಮಾಡೋದಕ್ಕೆ ಸೂಕ್ತ ಅಂತ ತಿಳಿದುಕೊಳ್ಳೋಣ. ತುಳಸಿ ಹಬ್ಬ ಈ ವರ್ಷ ಅಂದರೆ 2025ನೇ ಇಸ್ವಿಯಲ್ಲಿ ನವೆಂಬರ್ 2ನೇ ತಾರೀಕು ಭಾನುವಾರದ ದಿವಸ ಬಂದಿದೆ. ದ್ವಾದಶಿ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯ ಆಗುತ್ತೆ ಅಂತ ತಿಳ್ಕೊಳ್ಳೋಣ. ಯಾಕಂದರೆ ದ್ವಾದಶಿ ತಿಥಿ ಇರುವಂಥ ಸಮಯದಲ್ಲಿ ನಾವು ಪೂಜೆ ಮಾಡೋದು ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ದ್ವಾದಶಿ ತಿಥಿ ಆರಂಭವಾಗುವಂಥದ್ದು ನವೆಂಬರ್ 2ನೇ ತಾರೀಕು ಬೆಳಗ್ಗೆ 7:31ಕ್ಕೆ ಆರಂಭವಾಗಿ ನವೆಂಬರ್ 3ನೇ ತಾರೀಕು ಬೆಳಗಿನ ಜಾವ 5:05ಕ್ಕೆ ಅಂತ್ಯವಾಗುತ್ತೆ. ಹೆಚ್ಚಿನ ಪ್ರಮಾಣದ ದ್ವಾದಶಿ ತಿಥಿ ಏನಿದೆ ಅದು ನಮಗೆ ನವೆಂಬರ್ 2ನೇ ತಾರೀಕಿದೆ. ಹಾಗೆ ಸೂರ್ಯ ಉದಯ ಆಗುವಂಥ ತಿಥಿ ಕೂಡ ಆವತ್ತಿನ ದಿವಸವೇ ಇರೋದ್ರಿಂದ ನವೆಂಬರ್ 2ನೇ ತಾರೀಕು ಭಾನುವಾರದ ದಿವಸನೇ ನಾವು ತುಳಸಿ ವಿವಾಹವನ್ನು ಆಚರಣೆ ಮಾಡಬೇಕು. ಆವತ್ತಿನ ದಿವಸ ಆಚರಣೆ ಮಾಡೋದಕ್ಕೆ ಆಗಲ್ಲ ಅನ್ನುವರು ಸೋಮವಾರ ಬೆಳಗ್ಗಿನ 5 ಗಂಟೆ ಒಳಗಡೆ ನೀವು ಪೂಜೆಯನ್ನು ಮಾಡಬಹುದು. ಬ್ರಾಹ್ಮಿ ಮುಹೂರ್ತದಲ್ಲಿ ನವೆಂಬರ್ 3ನೇ ತಾರೀಕು ಕೂಡ ನೀವು ಪೂಜೆಯನ್ನು ಮಾಡಬಹುದಾಗಿದೆ. ಇನ್ನು ನವೆಂಬರ್ 2ನೇ ತಾರೀಕು ತುಳಸಿ ಪೂಜೆಯನ್ನು ಮಾಡುವವರು ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅಂತಂದರೆ ಸಂಜೆ ಗೋಧೂಳಿ ಸಮಯದಲ್ಲಿ ತುಳಸಿ ವಿವಾಹನ ಮಾಡೋದಕ್ಕೆ ತುಂಬಾ ಸೂಕ್ತವಾದಂಥ ಸಮಯ ಅಂತ ಹೇಳ್ತಾರೆ. ಹಾಗಾಗಿ ಸಂಜೆ 5:30ರಿಂದ 7:30 ಸಮಯದಲ್ಲಿ ನೀವು ತುಳಸಿ ವಿವಾಹವನ್ನು ಮಾಡೋದಕ್ಕೆ ತುಂಬಾ ಸೂಕ್ತವಾದಂಥ ಸಮಯ ಇದೆ, ಶುಭ ಮುಹೂರ್ತ ಇದೆ. ಆ ಸಮಯದಲ್ಲಿ ನೀವು ತುಳಸಿ ವಿವಾಹವನ್ನು ನೆರವೇರಿಸಬಹುದು. ಇನ್ನು ಭಾನುವಾರ ದಿವಸ ಬಿಟ್ಟು ಸೋಮವಾರದ ದಿವಸ ನಾವು ಪೂಜೆ ಮಾಡ್ತೀವಿ ಅನ್ನೋರು ಸೋಮವಾರದ ದಿವಸ ನಾವು ಬೆಳಗ್ಗಿನ ಜಾವ 3ನೇ ತಾರೀಕು ಸೋಮವಾರ ದಿನ ಬೆಳಗಿನ ಜಾವ 3 ಗಂಟೆಯಿಂದ 5 ಗಂಟೆ ಒಳಗೆ ನೀವು ಪೂಜೆಯನ್ನು ಮಾಡಬಹುದಾಗಿದೆ. ಇನ್ನು ಕೆಲವೊಬ್ಬರಿಗೆ ಮುಟ್ಟಿನ ಸಮಸ್ಯೆ ಇರ್ಬೋದು ಅಥವಾ ಬೇರೆ ಯಾವುದೋ ಸೂತಕ ಇರೋದ್ರಿಂದ ತುಳಸಿ ಹಬ್ಬದ ದಿವಸ ಹಬ್ಬವನ್ನು ಮಾಡೋಕ್ಕಾಗದೇ ಇರುವಂಥವ್ರು ಯಾವ ದಿನ ಮಾಡಬಹುದು ಅಂತಂದರೆ, ಕಾರ್ತಿಕ ಹುಣ್ಣಿಮೆ ದಿವಸ ನೀವು ತುಳಸಿ ಹಬ್ಬವನ್ನು ಆಚರಣೆ ಮಾಡಬಹುದು. ಅಥವಾ ಕಾರ್ತಿಕ ಮಾಸದಲ್ಲಿ ಬರುವಂಥ ಯಾವುದೇ ಸೋಮವಾರದಲ್ಲಿ ಕೂಡ ನೀವು ತುಳಸಿ ಹಬ್ಬವನ್ನು ಮಾಡಬಹುದಾಗಿದೆ. ಅಥವಾ ಕಾರ್ತಿಕ ಶುಕ್ರವಾರ, ಮಂಗಳವಾರ ದಿವಸನೂ ಕೂಡ ತುಳಸಿ ದೇವಿಯ ಪೂಜೆಯನ್ನು ಅಥವಾ ವಿವಾಹವನ್ನು ನೀವು ಆಚರಣೆ ಮಾಡಬಹುದು. ತುಳಸಿ ವಿವಾಹದ ಆಚರಣೆ ಬಗ್ಗೆ ನಿಮಗೆ ತುಂಬಾ ಡೀಟೇಲಾಗಿ ಹೇಳಿದ್ದೀನಿ. ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಮತ್ತು ನಿಮ್ಮ ಅಮೂಲ್ಯವಾದ ಕಮೆಂಟ್ ಮೂಲಕ ನನಗೆ ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.